ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಫ್ರಂಟ್ ಅಲ್ಲಿ ಡೀಪ್ ನೆಕ್, ಬ್ಯಾಕ್ ಬ್ಯಾಕ್ ಅಲ್ಲಿ ಬೋಟ್ ನೆಕ್. ಸೊ ಹೇಗೆ ನಾವು ಕಟಿಂಗ್ ಮಾಡ್ಕೊಳ್ಬೇಕು ಅನ್ನೋದನ್ನು ಕಂಪ್ಲೀಟ್ ಡೀಟೇಲ್ ಆಗಿ ತೋರಿಸ್ತಾ ಇದೀನಿ. ಸೊ ಹಾಗೆ ಇದರಲ್ಲಿ ಬ್ಯಾಕ್ ಹುಕ್ ಇದೆ, ಪರ್ಟಿಕ್ಯುಲರ್ ಆಗಿ ಇದರಲ್ಲಿ ಬ್ಯಾಕ್ ಹುಕ್ ಇದೆ. ಸೊ ಬ್ಯಾಕ್ ಹುಕ್ ಇಟ್ಟು ಫ್ರಂಟ್ ಅಲ್ಲಿ ಡೀಪ್ ನೆಕ್ ಇಟ್ಟು ಬ್ಯಾಕ್ ಅಲ್ಲಿ ಬೋಟ್ ನೆಕ್ ಇಟ್ಟು ಯಾವ ರೀತಿ ನಾವು ಕಟಿಂಗ್ ಹಾಗೂ ಸ್ಟಿಚಿಂಗ್ ಮಾಡ್ಕೊಳ್ಬಹುದು ಅನ್ನೋದನ್ನ ಕಂಪ್ಲೀಟ್ ಆಗಿ ತೋರಿಸ್ತಾ ಇದೀನಿ. ಸೊ ವಿಡಿಯೋ ಅಲ್ಲಿ ಸ್ಕಿಪ್ ಮಾಡಿದಿರ ನೋಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡ್, ನೋಡ್ತಾ ನೋಡ್ತಾ ಲೈಕ್ ಕೊಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ಬನ್ನಿ ಟಾಪಿಕ್ ನ ಶುರು ಮಾಡೋಣ. Basic online class fifth batch, ಐದನೇ ಬ್ಯಾಚ್ ಜುಲೈ ಹನ್ನೆರಡನೇ ತಾರೀಕಿಂದ ಶುರುವಾಗ್ತಾ ಇದೆ. So first, second, third, fourth ನಾಲ್ಕು ಬ್ಯಾಚ್ ಸಕ್ಸಸ್ಫುಲಿ ರನ್ನಿಂಗ್ ಆಗ್ತಾ ಇದೆ. ಫಿಫ್ತ್ ಬ್ಯಾಚ್ ಜುಲೈ ಹನ್ನೆರಡನೇ ತಾರೀಕಿಂದ ಶುರುವಾಗ್ತಾ ಇದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಕಂಪ್ಲೀಟ್ ಬೇಸಿಕ್ ಆನ್ಲೈನ್ ಕೋರ್ಸ್ನ ಕಂಪ್ಲೀಟ್ ಚಾರ್ಜ್ ಬಂದು ಎರಡ್ ಸಾವಿರ ರೂಪಾಯಿ. ಇಂಟ್ರೆಸ್ಟ್ ಇರೋರು ಸೇರ್ಕೊಳ್ಬೋದು. ಸೊ ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಏನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡಿ. ನಿಮ್ಗೆ ಇನ್ ಕೇಸ್ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ಬಂದು ಕೇಳಿದ್ರೆ ನಿಮ್ಗೆ ಅಲ್ಲೂ ಕೂಡ ಲಿಂಕ್ ಸಿಗುತ್ತೆ. ಇಂಟ್ರೆಸ್ಟ್ ಇರೋರು ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಸೊ ಇದು ಬಂದು ಮೇನ್ ಫ್ಯಾಬ್ರಿಕ್. ಸೊ ಇದು ಲೈನಿಂಗು. ಸೊ ಇವ್ರದ್ದು ಚೆಸ್ಟ್ ಮೆಷರ್ಮೆಂಟ್ ಬಂದು ಮೂವತ್ತ ನಾಲ್ಕು ಇಂಚು, ಅಂದ್ರೆ ಅಪ್ಪರ್ ಚೆಸ್ಟ್, ಮಿಡಲ್ ಚೆಸ್ಟ್ ಅಲ್ಲ. ಚೆಸ್ಟ್ ಅಂತ ಅಂದಿದ ತಕ್ಷಣ ಕೆಲವರು ಕನ್ಫ್ಯೂಸ್ ಮಾಡ್ಕೊಳ್ತೀರಾ ಮಿಡಲ್ ಚೆಸ್ಟ್ ಅಂತ ಹೇಳ್ಬಿಟ್ಟು. ಖಂಡಿತ ಇಲ್ಲ, ಮಿಡಲ್ ಚೆಸ್ಟ್ ಅಲ್ಲ, ಅಪ್ಪರ್ ಚೆಸ್ಟ್. ರೆಗ್ಯುಲರ್ ವ್ಯೂವರ್ಸ್, ನನ್ನ ರೆಗ್ಯುಲರ್ ವ್ಯೂವರ್ಸ್ ಯಾರು ಇರ್ತೀರಾ ಹಂಡ್ರೆಡ್ ಪರ್ಸೆಂಟ್ ನಿಮಗಂತೂ ಗೊತ್ತಾಗಿರುತ್ತೆ. ಸೊ ಹೊಸದಾಗಿ ಎಂಟ್ರಿ ಆಗಿರೋರಿಗೆ ಸೊ ಇಲ್ಲಿ ನಾನು ಹೇಳ್ತಾ ಇರೋದು ಅಪ್ಪರ್ ಚೆಸ್ಟ್. ಅಪ್ಪರ್ ಚೆಸ್ಟ್ ಬಂದು ಮೂವತ್ತ ನಾಲ್ಕು ಇಂಚು. ಮೂವತ್ನಾಲ್ಕು ಇಂಚಿನ ನಾಲ್ಕರಿಂದ ಡಿವೈಡ್ ಮಾಡಿದಾಗ ಎಂಟೂವರೆ ಬರುತ್ತೆ. ಓಕೆನಾ? ಎಂಟೂವರೆಗೆ ಮೂರು ಇಂಚು ಸೇರಿಸಿ ಹನ್ನೊಂದುವರೆ ಇಂಚು. ನೋಡಿ, ನಾನು ಲೈನಿಂಗ್ನ ಈ ರೀತಿ ಫೋಲ್ಡ್ ಮಾಡಿ ಹಾಕೊಂಡಿದ್ದೀನಿ. ಹನ್ನೊಂದುವರೆ ಇಂಚಿಗೆ ನೋಡಿ ಈ ರೀತಿ ಫೋಲ್ಡೆಡ್ ಅಲ್ಲಿ ಹನ್ನೊಂದುವರೆ ಇಂಚು ತಗೊಳ್ಳಿ. ಸೊ ಈ ಫೋಲ್ಡೆಡ್ ಅಲ್ಲಿ ಹನ್ನೊಂದುವರೆ ಇಂಚಿಗೆ ನಾನು ಮಾರ್ಕ್ ಮಾಡಿ ನೋಡಿ ಕಟ್ ಮಾಡಿದ್ದೀನಿ. ಸೊ ಈಗ ಇದನ್ನ ತೆಗಿತೀನಿ. ಇವ್ರದ್ದು ಲೆಂತ್ ಬಂದು ರೆಡಿ ಹದಿನಾಲ್ಕು ಇಂಚು, ಬ್ಲೌಸ್ ನ ಉದ್ದ ಬಂದು ರೆಡಿ ಹದಿನಾಲ್ಕು ಇಂಚು. ಸೊ ಅದಕ್ಕೆ ಒಂದ್ ಇಂಚು ಸೇರಿಸಿ ಹದಿನೈದು ಇಂಚಿಗೆ ಇಲ್ಲಿ ನಾನು ಮಾರ್ಕ್ ಮಾಡ್ತೀನಿ. ಒಂದು ಲೈನ್ ಹಾಕೊಳ್ಳಿ. ಹದಿನಾಲ್ಕಕ್ಕೆ ಒಂದ್ ಇಂಚು ಸೇರಿಸಿರೋದು ನಾನು ಬ್ಯಾಕ್ ಪಾರ್ಟ್ಗೆ. ಸೊ ಫ್ರಂಟ್ ಪಾರ್ಟ್ಗೆ ಬೇರೆ ಬರುತ್ತೆ. ಸೊ ಇದು ನಾನು ಸೇರಿಸಿರೋದು ಬ್ಯಾಕ್ ಪಾರ್ಟ್ಗೆ. ಓಕೆ, ಫಸ್ಟ್ ಬ್ಯಾಕ್ ಪಾರ್ಟ್ನ ಮಾರ್ಕ್ ಹಾಕೋಣ. ಸೊ ಫಸ್ಟೇ ಹೇಳಿದೆ ನಾನು ಇಲ್ಲಿ ಬ್ಯಾಕ್ ಹುಕ್ ಇಡ್ತಾ ಇರೋದು, ಫ್ರಂಟ್ ಹುಕ್ ಅಲ್ಲ, ಬ್ಯಾಕ್ ಹುಕ್. ಸೊ ಹಾಗಾಗಿ ಹುಪ್ಪಟ್ಟಿ ಕಾಜಾಪಟ್ಟಿಗೆ ಅಂತ ಹೇಳಿ ನಾವು ಹಾಫ್ ಇಂಚ್ ನಾವಿಲ್ಲಿ ಮಾರ್ಕ್ ಮಾಡ್ಕೊಳ್ಬೇಕು.
ಈ ರೀತಿ ಹಾಫ್ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಏನೇ ಮೆಷರ್ಮೆಂಟ್ ಹಾಕಿದ್ರು ಈ ಲೈನಿಂದ ಆ ಕಡೆ ಹಾಕ್ಬೇಕು, ಈ ಒಳಗೆ ಏನಿದೆ ಸೊ ಅದು ಲೆಕ್ಕಕ್ಕೆ ತಗೊಳಂಗಿಲ್ಲ, ಓಕೆನಾ? ಸೊ ಈಗ ಶೋಲ್ಡರ್, ಇವ್ರದ್ದು ಶೋಲ್ಡರ್ ಬಂದು ಬಾಡಿ ಮೆಷರ್ಮೆಂಟ್ ಪ್ರಕಾರ ಶೋಲ್ಡರ್ ಬಂದು ಹದಿನೈದು ಇಂಚು. ಸೊ ಅದರಲ್ಲಿ ನಾನು ಒನ್ ಇಂಚ್ ಮೈನಸ್ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂದ್ರೆ ಇದು ಫ್ರಂಟ್ ಅಲ್ಲಿ ಡೀಪ್ ಬಂದಿದೆ, ಸೊ ಹಂಗಾಗಿ ಒನ್ ಇಂಚು ಬ್ಯಾಕ್ ಅಲ್ಲಿ ಬೋಟ್ ನೆಕ್ಕೆ ಫ್ರಂಟ್ ಅಲ್ಲಿ ಡೀಪ್ ಬಂದಿರೋದ್ರಿಂದ ಒನ್ ಇಂಚು ಮೈನಸ್ ಮಾಡಿ ಸೊ ಅದನ್ನ ಹದಿನಾಲ್ಕು ಇಂಚ್ ಅನ್ಕೊಳ್ತೀನಿ. ಹದಿನಾಲ್ಕು ಇಂಚಲ್ಲಿ ಅರ್ಧ ಅಂದ್ರೆ ಏಳು ಇಂಚು. ಸೊ ಇಲ್ಲಿ ನಾನು ಏಳು ಇಂಚಿಗೆ ಮಾರ್ಕ್ ಹಾಕ್ತೀನಿ. ಏಳು ಇಂಚಿಗೆ ಅರ್ಧ ಇಂಚು ಸೇರಿಸಿ ಏಳುವರೆ ಇಂಚಿಗೆ ಆರ್ಮೋಲ್ ಲೆಂತ್ ನ ಮಾರ್ಕ್ ಹಾಕೊಳ್ಳಿ ಈ ರೀತಿ. ಸೊ ಇಲ್ಲಿಂದ ಇಲ್ಲಿ ಏನು ಏಳು ಇಂಚಿಗೆ ಮಾರ್ಕ್ ಹಾಕಿದ್ವಿ ಅದೇ ಏಳು ಇಂಚಿಗೆ ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ಳಿ. ಸೊ ಈ ರೀತಿ ಒಂದು ಸ್ಟ್ರೈಟ್ ಲೈನ್ ಡ್ರಾ ಮಾಡಿ ಆರ್ಮೋಲ್ ಲೈನ್ ಡ್ರಾ ಆಗುತ್ತೆ. ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದ್ರೆ ಮೂವತ್ನಾಲ್ಕು ಇಂಚು ಚೆಸ್ಟ್ ಬಂದು ಇವ್ರದ್ದು, ಅದ್ರಲ್ಲಿ ನಾಲ್ಕರಿಂದ ಡಿವೈಡ್ ಮಾಡಿದಾಗ ಎಂಟೂವರೆ ಬರುತ್ತೆ. ಆ ಎಂಟೂವರೆಗೆ ನೀವು ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಸೊ ಮಾರ್ಕ್ ಹಾಕೊಂಡು ಜಸ್ಟ್ ನೋಡಿ ಹೀಗೆ ಒಂದು ಶೇಪ್ ಕೊಡಿ. ಇಲ್ಲಿ ನೆಕ್ ವಿಡ್ತ್, ನೆಕ್ ವಿಡ್ತ್ ಇದು ಬ್ಯಾಕ್ ಅಲ್ಲಿ ಫ್ರೋ ಸಾರಿ ಬ್ಯಾಕ್ ಅಲ್ಲಿ ಬೋಟ್ ನೆಕ್ ಬರ್ತಾ ಇದೆ, ಸ್ವಲ್ಪ ಬ್ರಾಡ್ ಇಷ್ಟಪಡ್ತಾರೆ. ಸೊ ಹಾಗಾಗಿ ನಾನು ಇಲ್ಲಿ ನೆಕ್ ವಿಡ್ತ್ ನ ಜಾಸ್ತಿ ಇಡ್ತೀನಿ, ಶೋಲ್ಡರ್ ನ ಕಡಿಮೆ ಇಡ್ತೀನಿ. ಸೊ ಇಲ್ಲಿ ಏನ್ ಟೋಟಲ್ ಶೋಲ್ಡರ್ ಏಳು ಇಂಚ್ ಇಟ್ಟಿದ್ದೀನಿ. ಸೊ ಇದ್ರಲ್ಲೇ ನಾನು ಡಿವೈಡ್ ಮಾಡ್ಕೊಳ್ತೀನಿ ನೆಕ್ ವಿಡ್ತ್ ಎಷ್ಟು ಬೇಕು, ಶೋಲ್ಡರ್ ಎಷ್ಟು ಬೇಕು ಅಂತ. ಸೊ ಇಲ್ಲಿ ನೋಡಿ ನಾನು ನಾಲ್ಕು ಇಂಚು ನೆಕ್ ವಿಡ್ತ್ ಇಡ್ತೀನಿ, ಓಕೆನಾ? ಇನ್ನ ಮೂರು ಇಂಚು ಉಳಿಯುತ್ತೆ. ಸೊ ಅದರಲ್ಲಿ ಮುಕ್ಕಾಲು ಇಂಚು ಸಿಮ್ಮಿಂಗಲ್ ಲೈನ್ಸ್ಗೆ ಹೋಗುತ್ತೆ, ಎರಡು ಕಾಲು ಇಂಚು. ಸೊ ಇಷ್ಟು ನಿಮ್ಗೆ ಶೋಲ್ಡರ್ ಸಿಗುತ್ತೆ, ಇಷ್ಟು ಶೋಲ್ಡರ್ ಸಿಗುತ್ತೆ. ಇಲ್ಲ ನಮ್ಗೆ ಇಷ್ಟು ಬೇಡ, ನಮ್ಗೆ ಇನ್ನೂ ಒಂದು ಒಂದೂವರೆ ಇಂಚಷ್ಟು ಶೋಲ್ಡರ್ ಇದೆ ಸಾಕು ಅಂದ್ರೆ ಸೊ ಏಳು ಇಂಚಲ್ಲಿ ನೋಡಿ ಇಷ್ಟು ನೀವು ನೆಕ್ ವಿಡ್ತ್ ನೆಕ್ ಅಗಲನ ತಗೊಳ್ಬೋದು. ಬೋಟ್ ನೆಕ್ ಅಲ್ಲಿ ನೆಕ್ ವಿಡ್ತ್ ಜಾಸ್ತಿ ಇಟ್ಟು ಶೋಲ್ಡರ್ನ ಕಡಿಮೆ ಇಟ್ಟರೆ ತುಂಬಾ ಚೆನ್ನಾಗಿ ಬರುತ್ತೆ. ಎಕ್ಸಾಕ್ಟ್ ಬೋಟ್ ನೆಕ್ ಅಲ್ಲೂ ಮಾಡ್ಬೋದು. ಸೊ ಇದರಲ್ಲಿ ಫ್ರಂಟ್ ಡೀಪ್ ಬಂದಿದೆ, ಸೊ ಫ್ರಂಟ್ ಅಲ್ಲಿ ಬ್ರಾಡ್ ಜಾಸ್ತಿ ಆಗ್ಬಿಡುತ್ತೆ. ಸೊ ಹಂಗಾಗಿ ನಾನೇನ್ ಮಾಡ್ತೀನಿ, ನಾಲ್ಕು ಇಂಚ್ ಇಡ್ತೀನಿ, ಎರಡು ಕಾ ಇಲ್ಲಿ ಮೂರ್ ಇಂಚು ಉಳಿದಿದೆ, ಎರಡು ಕಾಲು ಇಂಚು ರೆಡಿ ಸ್ಟಿಚಿಂಗ್ ಎಲ್ಲ ಆದ್ಮೇಲೆ ಎರಡು ಕಾಲು ಇಂಚು ಇಲ್ಲಿ ಶೋಲ್ಡರ್ ಸಿಗುತ್ತೆ, ಸಾಕು. ಸೊ ನೆಕ್ಸ್ಟ್ ಇವ್ರದ್ದು ಬ್ಯಾಕ್ ಅಲ್ಲಿ ಡೀಪ್ ಬಂದು ಹತ್ತುವರೆ ಇಂಚ್ ಇದೆ. ಸೊ ಇದಕ್ಕೆ ಡಿಸೈನ್ ಬಂದಿದೆ. ಸೊ ಹೀಗಾಗಿ ನಾನು ಇಲ್ಲಿ ಯಾವುದೇ ನೆಕ್ ನಾನು ಮಾರ್ಕ್ ಹಾಕ್ತಾ ಇಲ್ಲ. ಸೊ ಇದ್ರ ಡಿಸೈನ್ ವಿಡಿಯೋ ನಾನು ಖಂಡಿತ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಸೊ ಅಲ್ಲಿ ಇಲ್ಲಿ ಯಾವ ಡಿಸೈನ್ ಮಾಡ್ತೀನಿ, ಯಾವ ರೀತಿ ನಾನು ನೆಕ್ ಬಿಡ್ತಿರ್ತೀನಿ, ಸೊ ಇವು ಡೀಪ್ ಎಷ್ಟಿದೆ, ಸೊ ಇದ್ರ ಬಗ್ಗೆ ಎಲ್ಲ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಇದ್ರಲ್ಲಿ ಡೀಟೇಲ್ಸ್ ಸಿಗುತ್ತೆ. ಸೊ ಇದಾದ್ಮೇಲೆ ನೆಕ್ಸ್ಟ್ ಇವ್ರದ್ದು ವೇಸ್ಟ್ ರೌಂಡ್ ಇಪ್ಪತ್ತೇಳು ಇಂಚು, ಸೊಂಟದ ಸುತ್ತಳತೆ ಬಂದು ಇಪ್ಪತ್ತ ಏಳು ಇಂಚು. ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಆರು ಮುಕ್ಕಾಲಾಗತ್ತೆ. ಆರು ಮುಕ್ಕಾಲ್ಗೆ ಒಂದ್ ಇಂಚು ಸೇರಿಸಿ ಏಳು ಮುಕ್ಕಾಲು ಇಂಚ್ಗೆ ನಾನಿಲ್ಲಿ ಮಾರ್ಕ್ ಹಾಕ್ತೀನಿ. ಸೊ ಒನ್ ಇಂಚ್ ಎಕ್ಸ್ಟ್ರಾ ತಗೊಂಡು ಏನಕ್ಕೆ ಅಂದ್ರೆ ಬ್ಯಾಕಲ್ಲಿ ಡಾಟ್ ಬರುತ್ತೆ. ಸೊ ಹಂಗಾಗಿ ಟೇಪ್ನ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಬ್ಯಾಕ್ ಡಾಟ್ ಮಾರ್ಕ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಇಲ್ಲಿಂದ ಇಲ್ಲಿಗೆ ಮಾರ್ಜಿನ್ಗೆ ಎರಡು ಇಂಚು, ಇಲ್ಲೂ ಅಷ್ಟೇ ಮಾರ್ಜಿನ್ಗೆ ಎರಡು ಇಂಚು.
ಸೊ ಇಲ್ಲಿ ಡಾಟ್ ಲೆಂತ್ ಹಾಕ್ಬೇಕು. ಸೊ ನಾನು ಯಾವಾಗ್ಲೂ ಹೇಳ್ತೀನಿ, ಬ್ಯಾಕ್ ಅಲ್ಲಿ ಡೀಪ್ ಏನಿದೆ ಸೊ ಅದಕ್ಕೂ ಡಾಟ್ಗೂ ಒನ್ ಇಂಚ್ ಅಷ್ಟು ಡಿಫ್ರೆನ್ಸ್ ಬೇಕು ಅಂತ. ಇವ್ರದ್ದು ಬ್ಯಾಕ್ ಅಲ್ಲಿ ಡೀಪ್ ಬಂದು ಹತ್ತುವರೆ ಆ ಹತ್ತುವರೆ ರೆಡಿ. ಸೊ ಅದಕ್ಕೆ ಅರ್ಧ ಇಂಚು ಸೇರಿಸಿ ನಾನಿಲ್ಲಿ ಹನ್ನೊಂದು ಇಂಚಿಗೆ ಮಾರ್ಕ್ ಹಾಕಿದ್ದೀನಿ. ಸೊ ಇಲ್ಲಿ ಎಷ್ಟು ಉಳಿತು ನನಗೆ? ನಾಲ್ಕು ಇಂಚು ಉಳಿತು. ನಾನಿಲ್ಲಿ ಮೂರು ಇಂಚು ಡಾಟ್ ಲೆಂತ್ ಇಡ್ತೀನಿ. ಇಲ್ಲಿ ಒನ್ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ವಿ, ಈ ಕಡೆ ಹಾಫ್ ಇಂಚ್, ಈ ಕಡೆ ಹಾಫ್ ಇಂಚ್. ಈಗ ಇದನ್ನ ಡಾಟ್ ಮಾರ್ಕ್ ಹಾಕೊಳ್ಳೋಣ ಈ ರೀತಿ. ಈ ಲೈನ್ ಸೇರ್ಸ್ಕೊಂಬಿಡೋಣ. ಇವಾಗ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಈ ರೀತಿ ಫ್ರಂಟಲ್ ಡೀಪ್ ನೆಕ್, ಬ್ಯಾಕಲ್ಲಿ ಬೋಟ್ ನೆಕ್ ಅಥವಾ ಎರಡೂ ಕಡೆ ಬೋಟ್ ನೆಕ್. ಸೊ ಈ ರೀತಿ ಬಂದಾಗ ನೀವು ಇಲ್ಲಿ ಮಸ್ಟ್ ಹಾಫ್ ಇಂಚು ನೀವು ಶೋಲ್ಡರ್ ಸ್ಲೋಪ್ಗೆ ಮಾರ್ಕ್ ಹಾಕ್ಲೇಬೇಕು, ಇಲ್ಲಾಂದ್ರೆ ಶೋಲ್ಡರ್ ಹತ್ರ ಎತ್ಕೊಳ್ಳುತ್ತೆ, ಈ ಚಾನ್ಸ್ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ಇಲ್ಲಿ ಹಾಫ್ ಇಂಚಷ್ಟು ನಾನು ಶೋಲ್ಡರ್ ಸ್ಲೋಪ್ ಮಾರ್ಕ್ ಹಾಕಿದ್ದೀನಿ. ಇಲ್ಲಿ ಏನಿದೆ ಇದನ್ನ ನಾನು ನೆಕ್ ವಿಡ್ತ್ ಮಾರ್ಕ್ ಹಾಕಿದ್ದೀನಿ, ಇದನ್ನ ಈ ರೀತಿ ನಾಚ್ ಹಾಕೊಳ್ತೀನಿ. ಓಕೆನಾ? ಇವ್ರದ್ದು arm hole round, arm hole round ಬಂದು ಏಳುವರೆ ಇಂಚು. ಸೊ ಇಲ್ಲಿ ಹಾಫ್ ಇಂಚು ನಾನಿಲ್ಲಿ ಶೋಲ್ಡರ್ ಅಟ್ಯಾಚ್ಗೆ ಅಂತ ಮತ್ತೆ ಮಾರ್ಕ್ ಹಾಕ್ತಾ ಇದ್ದೀನಿ. ಏಳುವರೆ ಇಂಚ್ ಏನಿದೆ ಅದು ಸರಿ ಎಕ್ಸಾಕ್ಟ್ ಇದೆಯಾ ಚೆಕ್ ಮಾಡ್ಕೊಳ್ಳೋಣ. ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಟ್ಟಿದ್ದೀನಲ್ಲ, ಸೊ ಇಲ್ಲಿಂದ ನೀವು ಟೇಪ್ನ ಈ ರೀತಿ ಇಟ್ಟು ಚೆಕ್ ಮಾಡ್ಕೊಳ್ಳಿ, ಏಳುವರೆ ಬರುತ್ತಾ ನೋಡಿ. ಎಕ್ಸಾಕ್ಟ್ ಆಗಿ ಆರ್ಮೋಲ್ ರೌಂಡ್ ಏನಿದೆ ಅದು ಎಕ್ಸಾಕ್ಟ್ ಏಳುವರೆ ಬರ್ತಾ ಇದೆ ನೋಡಿ. ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಶೋಲ್ಡರ್ ಅಟ್ಯಾಚ್ ಹಾಫ್ ಇಂಚ್ ಬಿಟ್ಟಿದ್ದೀನಿ. ಸೊ ಇವ್ರದ್ದು ಆರ್ಮೋಲ್ ರೌಂಡ್ ಬಂದು ಏಳುವರೆ ಇಂಚು ನೋಡಿ. ಟೇಪ್ನ ಈ ರೀತಿ ಇಟ್ಕೊಂಡು ಚೆಕ್ ಮಾಡ್ಕೊಳ್ಳಿ, ಏಳುವರೆ ಇಂಚು ಎಕ್ಸಾಕ್ಟ್ ಆಗಿ ಬರ್ತಾ ಇದೆ. ನಾನು ಫಸ್ಟೇ ಆರ್ಮೋಲ್ ರೌಂಡ್ ಚೆಕ್ ಮಾಡಿರ್ಲಿಲ್ಲ, ಕಟ್ಟಿಂಗ್ ಆದ್ಮೇಲೂ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಏಳುವರೆ ಎಕ್ಸಾಕ್ಟ್ ಆಗಿ ಬರ್ತಿದೆ. ಸೊ ಈ ರೀತಿ ಎಕ್ಸಾಕ್ಟ್ ಆಗಿ ಬರೋದ್ರಿಂದ ನಿಮಗೆ ಬ್ಲೌಸ್ ಪರ್ಫೆಕ್ಟ್ ಆಗಿ ಬರುತ್ತೆ ನೋಡಿ. ಇಲ್ಲಿಂದ ಇಲ್ಲಿಗೆ ಚೆಸ್ಟ್ ಮೆಷರ್ಮೆಂಟ್ ಏನಿದೆ ಅವ್ರದ್ದು ಪರ್ಫೆಕ್ಟ್ ಆಗಿದೆ. ಇಲ್ಲಿಂದ ಆರ್ಮೋಲ್ ರೌಂಡ್ ಅಲ್ಲೇ ಬಂದು ಸೇರ್ತಾ ಇದೆ. ಸೊ ಪರ್ಫೆಕ್ಟ್ ಕಟಿಂಗ್ ಈ ರೀತಿ ನಿಮ್ ಬ್ಲೌಸ್ ಕಟಿಂಗ್ ಕರೆಕ್ಟ್ ಇದೆಯಾ ಇಲ್ವಾ ಅಂತ ನೀವು ಈ ರೀತಿ ಕೂಡ ಚೆಕ್ ಮಾಡ್ಕೊಳ್ಬೋದು. ಓಕೆ, ಇದು ನಮ್ಮ ಬ್ಯಾಕ್ ಪಾರ್ಟ್. ಇವಾಗ ಫ್ರಂಟ್ ಪಾರ್ಟ್ ನ ತಗೊಳ್ಳೋಣ. ಬ್ಯಾಕ್ ಪಾರ್ಟ್ಗೆ ರೆಡಿ ಹದಿನಾಲ್ಕು ಇಂಚು, ಆ, ಅದಕ್ಕೆ ಒನ್ ಇಂಚು ಸೇರಿಸಿ ಹದಿನೈದು ಇಂಚು ಉದ್ದ ಇಟ್ಟಿದ್ವಿ. ಫ್ರಂಟ್ ಪಾರ್ಟ್ಗೆ ರೆಡಿ ಹದಿನಾಲ್ಕು ಇಂಚು, ಸೊ ಎರಡು ಇಂಚು ಎಕ್ಸ್ಟ್ರಾ ತಗೊಳ್ಳಿ, ಹದಿನಾರು ಇಂಚು ಮಾರ್ಕ್ ಹಾಕೊಳ್ತೀನಿ. ಸೊ ಏನ್ ಎಕ್ಸ್ಟ್ರಾ ಇದೆ ಇದನ್ನ ಕಟ್ ಮಾಡಿ ತೆಗಿತೀನಿ.
ಇಲ್ಲಿ ಫ್ರಂಟ್ ಅಲ್ಲಿ ಹುಪ್ಪಟ್ಟಿ ಕಾಜಪಟ್ಟಿಗೆ ಅಂತ ಏನು ಬಿಡ್ತಾ ಇಲ್ಲ. ಪ್ರತಿ ಸರಿ ನಾನು ನಾರ್ಮಲ್ ಬ್ಲೌಸ್ಗೆ ಫ್ರಂಟ್ ಅಲ್ಲಿ ಬಿಡ್ತಿದ್ದೆ, ಈ ಸರಿ ಬ್ಯಾಕ್ ಅಲ್ಲಿ ಬಿಟ್ಟಿದ್ದೀನಿ. ಸೊ ಫ್ರಂಟ್ ಅಲ್ಲಿ ಹಾಗೆ ಇರುತ್ತೆ, ಹಾಗೆ ನಾವು ಮಾರ್ಕ್ ಹಾಕೊಳ್ಳೋದು. ಏನ್ ಏಳು ಇಂಚು ಶೋಲ್ಡರ್ ಆರ್ಮೋಲ್ ಎಲ್ಲ ಏನ್ ಬ್ಯಾಕ್ ಪಾರ್ಟ್ ಅಲ್ಲಿ ನಾವು ಮಾರ್ಕ್ ಮಾಡಿದ್ವಿ ಸೇಮ್ ಅದೇ ತರ ಮಾಡ್ಕೊಳ್ಳಿ, ಇದ್ರಲ್ಲಿ ಯಾವ್ದು ಚೇಂಜಸ್ ಇಲ್ಲ. ಇದು ಆರ್ಮೋಲ್ ಲೆಂತ್ ಏಳುವರೆ. ಇಲ್ಲಿಂದ ಇಲ್ಲಿ ಏಳು ಇಂಚ್ ಮಾರ್ಕ್ ಹಾಕಿದ್ನಲ್ಲ, ಅದೇ ಏಳು ಇಂಚ್ ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ಳಿ. ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದ್ರೆ ಎಂಟೂವರೆ ಇಂಚು. ಸೊ ಎಂಟೂವರೆ ಇಂಚ್ಗೆ ಇಲ್ಲಿ ನಾನು ಮಾರ್ಕ್ ಹಾಕ್ತೀನಿ. ಅರ್ಧ ಇಂಚು ಇಲ್ಲಿ ಡಾಟ್ ಬರುತ್ತೆ, ಆ ಡಾಟ್ಗೆ ಅರ್ಧ ಇಂಚು. ನೆಕ್ ಬಿಡ್ತಿಲ್ಲಿ ನಾನು ನಾಲ್ಕು ಇಂಚಿಗೆ ಮಾರ್ಕ್ ಹಾಕ್ತೀನಿ. ಶೋಲ್ಡರ್ ಸ್ಲೋಪ್ಗೆ ಹಾಫ್ ಇಂಚು. ಸೊ ಇಲ್ಲಿ ನಾನು ಫ್ರಂಟ್ ಆರ್ಮೋಲ್ ಶೇಪ್ ಕೊಡ್ತೀನಿ. ನೆಕ್ಸ್ಟ್ ಈಗ ಮಿಡಲ್ ಚೆಸ್ಟ್ ಅಂದ್ರೆ ಬಸ್ಟ್ ಪಾಯಿಂಟ್ ನ ಫಸ್ಟ್ ಮಾರ್ಕ್ ಹಾಕೊಳ್ಬೇಕು. ಮಿಡಲ್ ಚೆಸ್ಟ್ ರೌಂಡ್ ಮಾರ್ಕ್ ಹಾಕ್ಲಿಕ್ಕೆ ಬಸ್ಟ್ ಪಾಯಿಂಟ್ ಇವ್ರದ್ದು ಹತ್ತು ಇಂಚು ರೆಡಿ. ಸೊ ಅದಕ್ಕೆ ಅರ್ಧ ಇಂಚು ಸೇರಿಸಿ ಹತ್ತುವರೆ ಇಂಚಿಗೆ ಇಲ್ಲಿ ನಾನು ಮಾರ್ಕ್ ಹಾಕ್ತೀನಿ. ಒಂದು ಲೈನ್ ಹಾಕೊಳ್ಳೋಣ. ಸೊ ಇದಾದ್ಮೇಲೆ ಇದರ ಕೆಳಗೆ ಎರಡೂವರೆ ಇಂಚಿಗೆ ಅಂಡರ್ ಬಸ್ಟ್ ಲೈನ್ ನೋಡಿ. ಈ ಏನಿದೆ ಈ ಅಂಡರ್ ಬಸ್ಟ್ ಲೈನ್ಗೆ ಕೆಲವ್ರಿಗೆ ಎರಡು ಇಂಚು, ತುಂಬಾ ಹೈಟ್ ಕಡಿಮೆ ಇರೋರು, ಸಣ್ಣ ಇದ್ದು ಹೈಟ್ ಕಡಿಮೆ ಇರೋರಿಗೆ ಎರಡು ಇಂಚು ಬರುತ್ತೆ. ಸೊ ಈ ರೀತಿ ಹೈಟ್ ಜಾಸ್ತಿ ಇದಾರೆ, ಮೀಡಿಯಂ ಸೈಜ್ ಇದಾರೆ ಅಂದ್ರೆ ಎರಡೂವರೆ ಇಂಚು. ಸೊ ಇದನ್ನ ನೀವು ನೋಟ್ ಮಾಡ್ಕೊಳ್ಳಿ. ನೋಡಿ, chest line, upper chest line, middle chest line, under bust line, waist line, ಸೊಂಟದ ಸುತ್ತಳತೆ, ಈ ನಾಲ್ಕು ಲೈನ್ ಹಾಕೊಂಡು ಈಗ ಸುತ್ತಳತೆ ಹಾಕೊಳ್ಳೋಣ. ಇಲ್ಲಿ ನಾವು ಅಪ್ಪರ್ ಚೆಸ್ಟ್ ಸುತ್ತಳತೆ ಆಲ್ರೆಡಿ ಹಾಕಿದೀವಿ. ಈಗ ಮಿಡಲ್ ಚೆಸ್ಟ್ ರೌಂಡ್, ಇವ್ರದ್ದು ಮಿಡಲ್ ಚೆಸ್ಟ್ ರೌಂಡ್ ಬಂದು ಒಂಬತ್ತು ಇಂಚು. ಸೊ ಒಂಬತ್ತು ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಸಾಮಾನ್ಯ ಮೀಡಿಯಂ ಇರೋರಿಗೆಲ್ಲ ಹಾಫ್ ಇಂಚ್ ಎಕ್ಸ್ಟ್ರಾ ಬರುತ್ತೆ ಮಿಡಲ್ ಚೆಸ್ಟ್ ರೌಂಡ್, ಅರ್ಧ ಇಂದ ಮುಕ್ಕಾಲು ಇಂಚು. ಸೊ ಈ ರೀತಿ ಮಾರ್ಕ್ ಮಾಡ್ಕೊಂಡು ನೋಡಿ, ಈ ರೀತಿ ಒಂದು ಸ್ಟ್ರೈಟ್ ಲೈನ್ ಹಾಕೊಂಡ್ಬಿಡಿ. ಸೊ ಇದಾದ್ಮೇಲೆ ಎರಡು ಇಂಚು ಮಾರ್ಜಿನ್ಗೆ ಹ್ಮ್ ಈ ರೀತಿ ಇಲ್ಲೊಂದು ಸ್ವಲ್ಪ ಎಕ್ಸ್ಟ್ರಾ ಇದೆ ಅಷ್ಟೇ, ಕಟ್ ಮಾಡಿ ತೆಗೆದ್ಬಿಡೋಣ.
ಫ್ರಂಟ್ ಅಲ್ಲಿ ಡೀಪ್ ರೆಡಿ ಆರೂವರೆ ಇಂಚು ವಿಡ್ತ್ ನಾನು ಇಲ್ಲಿ ಮಾರ್ಕ್ ಹಾಕಿದ್ದೀನಿ. ಬ್ಯಾಕಲ್ಲಿ ಎಷ್ಟಿತ್ತು ಫ್ರಂಟಲ್ಲೂ ಅಷ್ಟೇ ರೆಡಿ ಆರೂವರೆ ಇಂಚು, ಅದಕ್ಕೆ ಅರ್ಧ ಇಂಚು ಸೇರಿಸಿ ಏಳು ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಇಲ್ಲಿ ಏನಿದೆ ನಾಲ್ಕು ಇಂಚು ಅದನ್ನ ಇಲ್ಲೂ ಇಟ್ಕೊಳ್ಳಿ. ಬ್ರಾಡ್ ಹಾಕ್ತೀವಿ ಅನ್ನೋರು ಹಂಡ್ರೆಡ್ ಪರ್ಸೆಂಟ್ ಇದನ್ನ ಇಟ್ಕೊಳ್ಳಿ. ಇವಾಗ ಇಲ್ಲಿ ನಾನು ಬ್ರಾಡ್ ಹಾಕ್ತಾರೆ, ಸೊ ಹಂಗಾಗಿ ನಾನು ಇಲ್ಲಿ ಇಡ್ತಾ ಇದ್ದೀನಿ. ಹಾಕಲ್ಲ ಅನ್ನೋರು ನೀವು ಕಡಿಮೆ ಮಾಡ್ಕೊಳ್ಬೋದು ಶೇಪ್. ನೋಡಿ, ಇವಾಗ ರೌಂಡ್ ಶೇಪ್ ಹಾಕ್ತೀರಾ ಅನ್ಕೊಳ್ಳಿ. ನಾನು ಇದಕ್ಕೆ ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ, ಜಸ್ಟ್ ನಿಮ್ಗೆ ತೋರ್ಸಕ್ಕೋಸ್ಕರ ಹೇಳ್ತಾ ಇರೋದು. ರೌಂಡ್ ಶೇಪ್ ಹಾಕ್ತೀರಾ ಅನ್ಕೊಳ್ಳಿ, ನೋಡಿ ಈ ರೀತಿ ಹಾಕೊಳ್ಳಿ. ಸೊ ಇಲ್ಲಿ ಏನ್ ಬರುತ್ತೆ ಬ್ರಾಡ್ ಅದು ಅವಾಯ್ಡ್ ಆಗುತ್ತೆ. ಸೊ ಇಲ್ಲ ಅಂದ್ರೆ ಯಾವ್ದಾದ್ರು ಬೇರೆ ಶೇಪ್ ಹಾಕ್ತೀರಾ, ಸೊ ಅದನ್ನ ನೋಡಿ ಇಲ್ಲಿಂದ ಈ ರೀತಿ ಲೈನ್ ಹಾಕೊಳ್ಳಿ. ಏನ್ ಬೇರೆ ಶೇಪ್ ಹಾಕ್ತೀರಾ ಅದ್ರ ಮೇಲೆ ಈ ರೀತಿ ಹಾಕೊಳ್ಳಿ. ಮೇಲೆ ಏನಿರುತ್ತೆ ಅದು ಇದ್ದೇ ಇರುತ್ತೆ, ಕೆಳಗಡೆ ನಿಮ್ಗೆ ಬ್ರಾಡ್ ಕಡಿಮೆ ಆಗುತ್ತೆ. ಸೊ ಇಲ್ಲಿ ನಾನು ಯಾವುದೇ ಚೇಂಜಸ್ ಮಾಡಲ್ಲ, ಬ್ರಾಡ್ ಹಾಕ್ತಾರೆ, ಸೊ ಹಾಗಾಗಿ ಬಿಡ್ತಾ ಇದ್ದೀನಿ. ಸೊ ಅದಾದ್ಮೇಲೆ ಇವರ ಅಪೆಕ್ಸ್ ಪಾಯಿಂಟ್ ಚೆಸ್ಟ್ ಮೆಷರ್ಮೆಂಟ್ ಏನಿದೆ, ಅಪ್ಪರ್ ಚೆಸ್ಟ್ ಹತ್ತರಿಂದ ಡಿವೈಡ್ ಮಾಡಿದಾಗ ತ್ರೀ ಪಾಯಿಂಟ್ ಫೋರ್ ಬರುತ್ತೆ. ಸೊ ಅದನ್ನ ನಾನಿಲ್ಲಿ ಮಾರ್ಕ್ ಹಾಕ್ತಾ ಇದೀನಿ. ಇದು ಬಂದು ಅಪೆಕ್ಸ್ ಪಾಯಿಂಟ್. ಈ ಲೈನಲ್ಲೂ ಕೂಡ ಅದೇ ತರ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಒಂದು ಲೈನ್ ಹಾಕೊಳ್ಳಿ. ಸೊ ಇದು ಮೇನ್ ಡಾಟ್ ಲೆಂತ್. ಸೊ ಇದಕ್ಕೆ ವಿಡ್ತ್ ಹೇಗ್ ಮಾರ್ಕ್ ಹಾಕೊಳ್ಳೋದು, chest measure sorry waist measurement, ಸೊಂಟದ ಸುತ್ತಳತೆ ಇಪ್ಪತ್ತೇಳು ಇಂಚು, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಆರು ಮುಕ್ಕಾಲ್ ಆಗುತ್ತೆ. ನೋಡಿ ಆರು ಮುಕ್ಕಾಲಿಂದ ನೋಡಿ ಇಲ್ಲಿಗೆ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಏನ್ ಎಕ್ಸ್ಟ್ರಾ ಇದೆ ಅದನ್ನ ಈ ರೀತಿ ಚೆಕ್ ಮಾಡ್ಕೊಳ್ಳಿ. ಎರಡು ಕಾಲು ಇಂಚ್ ಎಕ್ಸ್ಟ್ರಾ ಇದೆ. ಆ ಎರಡು ಕಾಲು ಇಂಚ್ನ ಎರಡೂ ಕಡೆ ಒನ್ ಪಾಯಿಂಟ್ ಒನ್ ಒನ್ ಕಡೆ, ಒನ್ ಪಾಯಿಂಟ್ ಒನ್ ಒನ್ ಕಡೆ, ಎರಡೂ ಕಡೆ ಡಿವೈಡ್ ಮಾಡಿ ಮಾರ್ಕ್ ಮಾಡ್ತಾ ಇದ್ದೀನಿ. ಏನ್ ಬರುತ್ತೆ ಅದನ್ನ ಎರಡೂ ಕಡೆ ಡಿವೈಡ್ ಮಾಡಿ ಅಷ್ಟೇ. ಇದು ನಮ್ಮ ಮೇನ್ ಡಾಟ್. ಸೊ ಇಷ್ಟು ಹಾಕ ಆದ್ಮೇಲೆ ಈ ಲೈನ್ ಏನಿದೆ ಇಲ್ಲಿಂದ ಒನ್ ಇಂಚು ಮೇಲಕ್ಕೊಂದು ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಈ ರೀತಿ ಶೇಪ್ ಕೊಡಿ. ಇದರಲ್ಲಿ ಉಳಿದಿರುವಂತದ್ದು ಇನ್ನ ಮೂರ್ ಡಾಟ್ ಹಾಕಿದ್ರೆ ಫ್ರಂಟ್ ಪಾರ್ಟ್ ಕಟಿಂಗ್ ಕಂಪ್ಲೀಟ್ ಆಗುತ್ತೆ. ಈ ಲೈನ್ ಇದೆಯಲ್ಲ, ಈ ಲೈನ್ ಇಂದ ಮೇಲಕ್ಕೆ ಎರಡು ಇಂಚುಗೊಂದು ಮಾರ್ಕ್ ಹಾಕೊಂಡು ಏನಿದೆ ಇಲ್ಲಿಂದ ಒಂದೂವರೆ ಇಂಚು ವಿಡ್ತಲ್ಲಿ ನೀವು ಇನ್ನೊಂದು ಡಾಟ್ ಹಾಕೊಳ್ಳಿ. ಅದಾದ್ಮೇಲೆ ಇಲ್ಲಿಂದ ಎರಡು ಇಂಚು ಮೇಲಕ್ಕೊಂದು ಮಾರ್ಕ್ ಹಾಕೊಳ್ಳಿ. ಮತ್ತೆ ಈ ಪಾಯಿಂಟ್ ಇಂದ ಒಂದೂವರೆ ಇಂಚು ಈ ರೀತಿ ಮಾರ್ಕ್ ಹಾಕೊಳ್ಳಿ. ಸೊ ಇದಾದ್ಮೇಲೆ ಈ ಪಾಯಿಂಟ್ ಇಂದ ಮತ್ತೆ ಒಂದೂವರೆ ಇಂಚು ಇಲ್ಲಿಂದ ಈ ರೀತಿ. ಇದು ನಮ್ಮ ನಾಲ್ಕನೇ ಡಾಟ್. ಸೊ ಈಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ಜಸ್ಟ್ ಮಾರ್ಕ್ ಹಾಕೊಳ್ಳಿ, ಯಾವುದೇ ಕಾರಣಕ್ಕೂ ಫ್ರಂಟ್ ಓಪನ್ ಮಾಡ್ಕೊಳ್ಳಂಗಿಲ್ಲ, ಯಾಕಂದ್ರೆ ಇದು ಬ್ಯಾಕ್ ಹುಕ್.
ಈ ರೀತಿ. ಈಗ ಸ್ಲೀವ್ ಕಟಿಂಗ್ ಮಾಡ್ಕೊಳ್ಳೋಣ. ಏನಿದೆ ಫ್ಯಾಬ್ರಿಕ್ನ ನಾಲ್ಕು ಫೋಲ್ಡಲ್ಲಿ ಫೋಲ್ಡ್ ಮಾಡಿ ಹಾಕೊಳ್ಳಿ. ಉಳಿದಿರುವಂಥದ್ದು ಫ್ಯಾಬ್ರಿಕ್ ನಿಮ್ಮ ಹತ್ರ ಎಷ್ಟು ಉಳಿದಿರುತ್ತೆ, ಇದರಲ್ಲಿ ಒಂದು ಮೀಟರ್ ಲೈನಿಂಗ್ ತಗೊಂಡಿದೆ. ಸೊ ಇಷ್ಟು ಫ್ಯಾಬ್ರಿಕ್ ಉಳಿದಿದೆ. ಸೊ ಇದನ್ನ ಈ ರೀತಿ ಫೋಲ್ಡ್ ಮಾಡಿ ಹಾಕೊಳ್ತೀನಿ, ಓಕೆನಾ? ಫೋಲ್ಡ್ ಮಾಡಿ ಹಾಕೊಂಡಾಗ ಬಟ್ಟೆ ಆಗಲ್ಲ ಮಿನಿಮಮ್ ಇಷ್ಟು ಬೇಕು ಅಂತಿರುತ್ತಲ್ಲ, ನಮ್ಮ ಅಪ್ಪರ್ ಚೆಸ್ಟ್ ಏನಿದೆ ಎಂಟೂವರೆ, ಅದಕ್ಕಿಂತ ಇನ್ ಒಂದ್ ಇಂಚು ಅಥವಾ ಮುಕ್ಕಾಲು ಇಂಚು ಜಾಸ್ತಿ ಇದ್ರೆ ಓಕೆ. ಸೊ ಇಲ್ಲಿ ಎಂಟು ಇಂಚ್ ಇದೆ. ಸೊ ಇಲ್ಲಿ ಒಂದು ಒಂಬತ್ತು ಇಂಚ್ ತಗೊಂಡ್ರೆ ಎಕ್ಸಾಕ್ಟ್ ಆಗಿ ಬರುತ್ತೆ, ಒಂದ್ ಇಂಚು ಕಡಿಮೆ ಇದೆ. ಸೊ ಅದನ್ನ ಅಲ್ಲಿ ನಾನು ಜಾಯಿನ್ ಮಾಡ್ಕೊಳ್ತೀನಿ. ಸೊ ಅದಾದ್ಮೇಲೆ ಸ್ಲೀವ್ ಲೆಂತ್ ಬಂದು ರೆಡಿ ಹತ್ತುವರೆ, ಅದಕ್ಕೆ ಒಂದ್ ಇಂಚು ಸೇರಿಸಿ ಹನ್ನೊಂದುವರೆ ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಳ್ಳೋಣ. ಓಕೆ, ಸೊ ಲೆಂತ್ ಆಯ್ತು, ಅಗಲ ಸ್ವಲ್ಪ ಕಡಿಮೆ ಇದೆ. ಫಸ್ಟ್ಗೆ ಕ್ಯಾಪ್ ಹೈಟ್ ಮಾರ್ಕ್ ಮಾಡ್ಕೊಂಬೇಡ. ಸೊ ತ್ರೀ ಪಾಯಿಂಟ್ ಫೈವ್ ಬರುತ್ತೆ ಇವ್ರ ಕ್ಯಾಪ್ ಹೈಟ್. ಸೊ ಇದಕ್ಕಿನ್ನ ಒಂದ್ ಇಂಚು ಮೇಲಕ್ಕೆ ನಾವು ಏನ್ ಎಕ್ಸ್ಟ್ರಾ ಪೀಸು ಇದೆ ಅದನ್ನ ಅಟ್ಯಾಚ್ ಮಾಡ್ಕೊಳ್ಬೇಕು. ನೋಡಿ ಇಲ್ಲಿ ನಾನು ನಾಚ್ ಹಾಕೊಳ್ತೀನಿ. ಸೊ ಹಾಗೆ ಇಲ್ಲಿ ಕ್ಲೋಸ್ ಇರುತ್ತೆ, ಫೋಲ್ಡ್ ಮಾಡ್ಕೊಂಡಿರ್ತೀವಲ್ಲ, ಸೊ ಇದನ್ನ ಓಪನ್ ಮಾಡ್ಕೊಂಬೇಡ. ಸೊ ಇಲ್ಲಿ ಎಕ್ಸಾಕ್ಟ್ ಆಗಿ ಗೊತ್ತಾಗುತ್ತೆ ಈ ನಾಚ್ ಎಲ್ಲಿದೆ, ಎರಡು ಸೈಡು, ಈ ಕಡೆ ಎರಡು, ಈ ಕಡೆ ಎರಡು, ಎರಡು ಪೀಸ್ಗೆ ಎರಡೆರಡು ಪೀಸ್ ಅಟ್ಯಾಚ್ ಮಾಡಬೇಕು. ಇಲ್ಲಿ ಉಳಿದಿದೆಯಲ್ಲ ಈ ಪೀಸ್ನೇ ತಗೊಳ್ಳೋಣ. ಸೊ ಉಳಿದಿರುವಂತಹ ಫ್ಯಾಬ್ರಿಕ್ ನನಗೇನು ಒಂದ್ ಇಂಚ್ ಆದ್ರೆ ಸಾಕು. ಸೊ ಏನ್ ಉಳಿದಿದೆ ಇದನ್ನ ನಾಲ್ಕು ಫೋಲ್ಡ್ ಮಾಡಿ ನೋಡಿ ಇದ್ರ ಪಕ್ಕ ಇಡ್ತೀನಿ. ಈ ನಾಚ್ ಇದೆಯಲ್ಲ ಇದ್ರ ಪಕ್ಕ ಇಟ್ಕೊಳ್ತೀನಿ. ಪಕ್ಕ ಇಟ್ಕೊಂಡು ನೋಡಿ ಈ ರೀತಿ ಕಟ್ ಮಾಡ್ಕೊಳ್ತೀನಿ. ಸೊ ಕಟ್ ಮಾಡ್ಕೊಂಡು ಇದನ್ನ ಎರಡು ಭಾಗ ಮಾಡ್ತೀನಿ. ಸೊ ನಾಲ್ಕು ಪೀಸ್ ಆಗುತ್ತೆ. ಈಗ ಈ ಎರಡು ಪೀಸ್ನ ಎರಡು ಕಡೆ ಅಟ್ಯಾಚ್ ಮಾಡ್ಕೊಂಡು ಆಮೇಲೆ ಮಾರ್ಕ್ ಮಾಡೋದ್ರಿಂದ ಸ್ಲೀವ್ ಎಕ್ಸಾಕ್ಟ್ ಆಗಿ ಬರುತ್ತೆ, ಯಾವುದೇ ಪ್ರಾಬ್ಲಮ್ ಬರಲ್ಲ. ಸೊ ಇದನ್ನ ಅಟ್ಯಾಚ್ ಮಾಡ್ಕೊಂಡು ಬರ್ತೀನಿ. ಸೊ ನೋಡಿ ಇಲ್ಲಿ ನಾನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಏನಿದೆ ಅದನ್ನ ಕಡಿಮೆ ಬಂದಿದ್ದನ್ನ ಈ ಎಕ್ಸ್ಟ್ರಾನ ಅಟ್ಯಾಚ್ ಮಾಡ್ಕೊಂಡು ನಾಲ್ಕು ಫೋಲ್ಡ್ ಅಲ್ಲಿ ನಾನು ಮಡಚಿ ಹಾಕೊಂಡಿದ್ದೀನಿ. ಸೊ ಈಗ ಮತ್ತೆ ಕ್ಯಾಪ್ ಹೈಟ್ ನ ಮಾರ್ಕ್ ಮಾಡ್ಕೊಳ್ಳೋಣ. ತ್ರೀ ಕ್ಯಾಪ್ ಹೈಟ್ ಬಂದು ಮೂರುವರೆ, ಮತ್ತೆ ಮಾರ್ಕ್ ಹಾಕೊಂಡು ಈ ರೀತಿ ಒಂದು ಲೈನ್ ಹಾಕೊಂಡ್ಬಿಡೋಣ. ಲೈನ್ ಹಾಕೊಂಡು ಈಗ ನಾವು ಆರ್ಮೋಲ್ ರೌಂಡ್ ತೆಗೆದ್ವಿ ಬ್ಲೌಸ್ ಅಲ್ಲಿ. ಸಾರಿ, ಇವಾಗ ಏನು ಕಟಿಂಗ್ ಮಾಡಿದೆ ಲೈನ್ ಅಲ್ಲಿ ಆರ್ಮೋಲ್ ರೌಂಡ್ ಏಳುವರೆ ಇಂಚು. ನೋಡಿ ಈ ಕಾರ್ನರ್ ಇಂದ ಈ ಲೈನ್ ಮೇಲೆ ಏಳುವರೆ ಇಂಚು ಬರೋ ತರ ನೋಡಿ ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಮಾರ್ಕ್ ಹಾಕೊಳ್ಳಿ, ಇಲ್ಲಾಂದ್ರೆ ಈ ತರನೇ ಇಟ್ಕೊಳ್ಳಿ. ನೋಡಿ ಟೇಪ್ನ ಇಲ್ಲಿ ಇಟ್ಕೊಳ್ಳಿ, ಏಳುವರೆ ಇಂಚು ಎಲ್ಲಿ ಬರುತ್ತೆ, ಸೊ ಅಲ್ಲಿ ನೀವು ಮಾರ್ಕ್ ಹಾಕೊಂಡ್ರಾಯ್ತು. ನೋಡಿ ಇಲ್ಲಿ ಬರುತ್ತೆ ಏಳುವರೆ ಇಂಚು ಬರುತ್ತೆ. ಇಲ್ಲಿ ನೀವು ಬ್ಲೌಸ್ ಶೇಪ್ನ ಕೊಡಿ.
ಇದು ಫ್ರಂಟ್ ಸ್ಲೀವ್ ಶೇಪ್ ಈ ರೀತಿ. ತೋಳಿನ ಸುತ್ತಳತೆ ಬಂದು ಹತ್ತು ಇಂಚು, ಹತ್ತುವರೆ ಇಂಚು. ಸೊ ಅದ್ರಲ್ಲಿ ಅರ್ಧ ಅಂದ್ರೆ ಐದು ಕಾಲು ಇಂಚು. ಸೊ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಮಾರ್ಜಿನ್ಗೆ ಎರಡು ಇಂಚು. ಸೊ ಈ ರೀತಿ ಲೈನ್ ಹಾಕೊಳ್ಳಿ. ಈಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಫಸ್ಟೇ ಜಾಯಿಂಟ್ ಮಾಡಿ ನಾವು ಮಾಡ್ಕೊಳ್ಳೋದ್ರಿಂದ ಸ್ಲೀವ್ ಎಕ್ಸಾಕ್ಟ್ ಆಗಿ ಬರುತ್ತೆ, ಇಲ್ಲಾಂದ್ರೆ ಸ್ಲೀವ್ ಅಲ್ಲಿ ಪ್ರಾಬ್ಲಮ್ ಬರೋ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ಬಿಗಿನರ್ಸ್ಗೆ ನಾನು ಸಜೆಸ್ಟ್ ಮಾಡೋದು ಈ ತರನೇ ಮಾಡ್ಕೊಳ್ಳಿ. ಫಸ್ಟೇ ಟಚ್ ಮಾಡ್ಕೊಂಡು ಮಾರ್ಕ್ ಮಾಡಿ ಸ್ಲೀವ್ ಅಟ ಸ್ಲೀವ್ ಕಟಿಂಗ್ನ ಮಾಡ್ಕೊಳ್ಳಿ. ಈಗ ಫ್ರಂಟ್ ಸ್ಲೀವ್ ಶೇಪ್ನ ಕಟ್ ಮಾಡಿ ತೆಗಿತಾ ಇದ್ದೀನಿ ನೋಡಿ ಈ ರೀತಿ. ಸೊ ಫ್ರಂಟ್ ಅಂತ ಗೊತ್ತಾಗ್ಲಿಕ್ಕೆ ಇಲ್ಲೊಂದು ನಾಚ್. ಸೊ ಇಷ್ಟ ಆಯ್ತು, ಕಂಪ್ಲೀಟ್ ಆಯ್ತು. ಮೇನ್ ಫ್ಯಾಬ್ರಿಕ್ನ ಇಟ್ಟು ಕಟ್ ಮಾಡ್ಕೊಳ್ಳೋಣ. ಸೊ ಇದು ಬಂದು ಮೇನ್ ಫ್ಯಾಬ್ರಿಕ್ನು. ಮೇನ್ ಫ್ಯಾಬ್ರಿಕ್ನ ಈ ರೀತಿ ಎರಡು ಫೋಲ್ಡಲ್ಲಿ ಹಾಕೊಂಡ್ಬಿಡಿ, ಅಂದ್ರೆ ಫೋಲ್ಡ್ ಫೋಲ್ಡ್ ಮಾಡಿ ಈ ರೀತಿ ಉದ್ದಕ್ಕೆ ಹಾಕೊಳ್ಳಿ. ಸೊ ಈ ರೀತಿ ಹಾಕೊಂಡು ಕಟ್ ಮಾಡೋದ್ರಿಂದ ಬಟ್ಟೆ ಸೇವ್ ಆಗುತ್ತೆ ನಮ್ಗೆ. ಬಟ್ಟೆ ಇನ್ ಕೇಸ್ ಕಡಿಮೆ ಇದ್ರೂ ನಾವು ಅದನ್ನ ಅಡ್ಜಸ್ಟ್ ಮಾಡ್ಬೋದು. ಸೊ ಈ ರೀತಿ ಫೋಲ್ಡೆಡ್ ಅಲ್ಲಿ ಹಾಕೊಳ್ಳಿ. ಸೊ ಹಾಕೊಂಡು ಫಸ್ಟ್ಗೆ ಫ್ರಂಟ್ ಪಾರ್ಟ್ ಇಡಿ. ನೋಡಿ, ನಾವು ನಾರ್ಮಲ್ ಬ್ಲೌಸ್ ಅಲ್ಲೆಲ್ಲ ಬ್ಯಾಕ್ ಪಾರ್ಟ್ ಇಟ್ಕೊಳ್ತೀವಿ. ಸೊ ಇಲ್ಲಿ ಬಂದು ಬ್ಯಾಕ್ ಹುಕ್ ಆಗಿರೋದ್ರಿಂದ ಫ್ರಂಟ್ ಅಲ್ಲಿ ಯಾವುದೇ ಓಪನ್ ಬರಲ್ಲ. ಸೊ ಹಾಗಾಗಿ ಫೋಲ್ಡೆಡ್ ಸೈಡ್ ಅಲ್ಲೇ ಇಟ್ಕೊಳ್ಬೇಕು. ಸೊ ಫಸ್ಟು ಫ್ರಂಟ್ ಪಾರ್ಟ್ ಬಟ್ಟೆ ಕಡಿಮೆ ಇರುವಾಗ ಈ ರೀತಿ ಎರಡು ಫೋಲ್ಡ್ ಅಲ್ಲಿ ಹಾಕೊಂಡು ನಮ್ಗೆ ಏನೇನ್ ಬೇಕು, ಬ್ಯಾಕ್, ಫ್ರಂಟ್, ಫ್ರಂಟ್ ಪಟ್ಟಿ, ಸ್ಲೀವ್, ಇದನ್ನ ನಾವು ಈ ರೀತಿ ಅರೇಂಜ್ ಮಾಡ್ಕೊಳ್ಬೇಕು. ಸೊ ಇಲ್ಲಿ ಇನ್ನೂ ಇಷ್ಟು ಮಿಗುತ್ತೆ. ಸೊ ಇದು ನಮಗ್ ಬೇಕಾಗಿರೋ ಕಡೆ ಯೂಸ್ ಮಾಡ್ಕೊಳ್ಬಹುದು. ಸೊ ಈಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಫ್ರಂಟ್ ಪಟ್ಟಿ ಕಟಿಂಗ್ ಆಯ್ತು. ಇವಾಗ ಸಾರಿ ಫ್ರಂಟ್ ಪಾರ್ಟ್, ಇವಾಗ ಫ್ರಂಟ್ ಪಟ್ಟಿ ಕಟ್ ಮಾಡ್ಕೊಂಡ್ಬಿಡೋಣ. ಸೊ ಇಲ್ಲಿ ಸ್ವಲ್ಪ ಸ್ಟ್ರೈಟ್ ಮಾಡ್ಕೊಳ್ಳೋಣ. ನೋಡಿ, ಫ್ರಂಟ್ ಪಟ್ಟಿ ಅದಾದ್ಮೇಲೆ ಬ್ಯಾಕ್ ಪಾರ್ಟ್. ಬ್ಯಾಕ್ ಪಾರ್ಟ್ ಅಲ್ಲಿ ಬ್ಯಾಕ್ ಅಲ್ಲಿ ಓಪನ್ ಇದೆ. ನಿಮ್ಗೆ ಬಟ್ಟೆ ಅಡ್ಜಸ್ಟ್ ಆಗಿಲ್ಲ ಅಂದ್ರೆ ಅಡ್ಜಸ್ಟ್ ಆಗೋ ತರಾನೇ ಇಟ್ಕೊಳ್ಳಿ, ಫೋಲ್ಡೆಡ್ ಸೈಡ್ ಇಟ್ಕೊಳ್ಬೇಕಂತ ಏನಿಲ್ಲ. ಬಟ್ ಇಲ್ಲಿ ನಾನು ಡಿಸೈನ್ ಮಾಡ್ತಾ ಇದ್ದೀನಿ. ಸೊ ಅದ್ರಲ್ಲಿ ನಿಮ್ಗೆ ಕ್ಲಿಯರ್ ಆಗಿ ಹೇಳ್ಕೊಡ್ಬೇಕು ಅಂತ ನಾನು ಇಲ್ಲಿ ಓಪನ್ ಸೈಡ್ ಇಟ್ಟಿಲ್ಲ, ಕ್ಲೋಸ್ ಸೈಡ್ ಇಟ್ಟಿರೋದು. ನೋಡಿ, ಇಲ್ಲಿ ಸ್ವಲ್ಪ ಕಡಿಮೆ ಬರುತ್ತೆ. ಇಲ್ಲಿ ಮಿಕ್ಕಿದೆಯಲ್ಲ ಪೀಸ್ನ ಇಲ್ಲಿ ಅಟ್ಯಾಚ್ ಮಾಡ್ಕೊಂಡು ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡ್ರೆ ಆಯ್ತು.
ಅಲ್ಲೇ ಬರೋದಿಲ್ಲಪ್ಪಲ್ಲ.
ನೋಡಿ ಈ ರೀತಿ. ಸೊ ಇಲ್ಲಿ ಸ್ವಲ್ಪ ಶಾರ್ಟೇಜ್ ಬರುತ್ತೆ. ಈ ಪೀಸಸ್ನ ನಾವು ಅದಕ್ಕೆ ಯೂಸ್ ಮಾಡ್ಕೊಳ್ಳೋಣ. ಏನ್ ಈ ಎಸ್ ಎಸ್ ಪೀಸ್ ಇದೆ, ಸೊ ಇದನ್ನ ಒಂದು ಸೈಡ್ ಅಟ್ಯಾಚ್ ಮಾಡ್ಕೊಳ್ಬೋದು ಈ ರೀತಿ. ಎರಡು ಪೀಸ್ ಆಯ್ತು. ಸೊ ಇನ್ನೆರಡು ಪೀಸು ನೋಡಿ, ಈ ಎರಡು ಪೀಸ್ ಇನ್ನೊಂದ್ ಸೈಡ್ ಆಗುತ್ತೆ. ಸೊ ಇದು ಆಯ್ತು. ಇದು ಉಳ್ದಿರ ಉಳ್ದಿರುವಂತಹ ಬಟ್ಟೆ ಪೈಪಿಂಗ್ ಎಲ್ಲ ಮಾಡ್ಕೊಳ್ತೀವಿ ಅಂದ್ರೆ ಮಾಡ್ಕೊಳ್ಬೋದು. ಸೊ ಇಲ್ಲಿ ನಾನು ಡಿಸೈನ್ ಬಂದಿರೋದ್ರಿಂದ ಪೈಪಿಂಗ್ ಎಲ್ಲ ಏನು ಬರಲ್ಲ, ಹುಕ್ಪಟ್ಟಿ ಕಾಜಾ ಪಟ್ಟಿಗೆ ಇದಾಗುತ್ತೆ. Okay, front deep neck back boat neck ನಿಮ್ಗೆ ಈ ಬ್ಲೌಸ್ ಅರ್ಥ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ನೋಡ್ತಾ ನೋಡ್ತಾ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬೇಸಿಕ್ ಆನ್ಲೈನ್ ಕ್ಲಾಸ್ ಜುಲೈ ಹನ್ನೆರಡನೇ ತಾರೀಕಿಂದ ಶುರುವಾಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ನಂಬರ್, ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಸೊ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ ನೋಡಿ. ಇನ್ ಕೇಸ್ ನಿಮ್ಗೆ ವಿಡಿಯೋ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲಿರೋ ಶೋ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಕೇಳಿದ್ರೆ ಅಲ್ಲೂ ಕೂಡ ನಿಮ್ಗೆ ಲಿಂಕ್ ಸಿಗುತ್ತೆ. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.